ನೋಡ್ತೀರಿ ಅಮ್ಮರ ಬಿಗ್ ಬಾಸ್?
ದಿನ ನೋಡ್ತೇವೆ.
ನೋಡ್ತೀರಿ.
ನೋಡ್ತೇವೆ.
ಏ ಏನ್ ಇಷ್ಟ ಆಕತ್ರಿ ಬಿಗ್ ಬಾಸ್ ಮನೆಯೊಳಗ ಹನುಮಂತನ್?
ಬಿಗ್ ಬಾಸ್ನಾಗ ಹನುಮಂತ ಹಾಡು ಹೇಳ್ತಾನಲ್ಲ, ಅದೇ ಚಂದ, ಮಾತಾಡೋದು ಚಂದ, ಅವ ಗೆದ್ದು ಬರ್ಬೇಕೆಲ್ಲ ಚಂದ.
ಹಾ, ಅವನು ನಿಮ್ಮೂರನ ರೀ, ಹಾವೇರಿನ ಹೌದಿಲ್ರಿ?
ನಮ್ಮೂರು ಹಾಂ
ಅದಕ್ಕೆ ನಿಮ್ಗೆ ಏನ್ ಅನಸ್ತತ್ರಿ ಬಿಗ್ ಬಾಸ್ ಮನಿ ಒಳಗ್ ಹೋಗಿರೋದ್ಕ ಹನುಮಂತ?
ನಮಗೆ ಚಂದಾಗಿ ಅನ್ಸೈತಿ, ನೋಡಂಗೆ ಆಕತಿ. ಅವ್ನು ಮುಗಿಯೋ ಮಟ್ಟ ನೋಡ್ತೇವೆ ನಾವು.
ಹ್ಮ್ ನೋಡ್ತೀರಿ.
ಹಾಂ,
ಹಾ, ಮತ್ತ ನಿಮ್ ಪ್ರಕಾರ ಯಾರ್ ಗೆಲ್ಬೇಕ್ರಿ ಬಿಗ್ ಬಾಸ್ ಒಳಗ?
ಹನುಮಂತ.
ಹನುಮಂತ ಗೆಲ್ಬೇಕ್ರಿ.
ಹಾಂ,
ಹೇಳ್ರಿ ಹನುಮಂತನ ಬಗ್ಗೆ ನೀವ್ ಏನ್ ಹಾರೈಸ್ತೀರಿ ಅದನ್ನ ಹೇಳ್ರಿ.
ಎಲ್ಲ ಚಂದ ಹಾಡ್ತಾನೆ, ಮಾತಾಡೋದು ಚಂದ ಮಾತಾಡ್ತಾನೆ.
ಹ್ಮ್
ಅವ್ನ ಮಾತು ಇಷ್ಟ ಆಕಾವು, ಹಾಡು ಇಷ್ಟ ಆಕಾವು, ಕೇಳ್ಬೇಕು ಅನಿಸ್ತತಿ, ಗೆದ್ದು ಬರ್ಬೇಕವ.
ಹ್ಮ್ ಹ್ಮ್ ಇದ್ರಿಂದ ಬಿಗ್ ಬಾಸ್ ನೋಡ್ತಿದ್ರಿ?
ನೋಡ್ತೇವೆ, ಅದರಿಂದ ನೋಡ್ತೇವೆ.
ನೋಡ್ತಿದ್ರಿ?
ನೋಡೋದಿಲ್ಲ, ಜಾಸ್ತಿ ನೋಡ್ತಿದ್ದಲ್ಲ ಈಗ.
ನೋಡ್ತಿದ್ದಿಲ್ಲ, ಬಟ್ ಇವಾಗ ಹನುಮಂತ್ ಬಂದಿರೋದ್ರಿಂದ ನೋಡ್ತಿದ್ದೀರಿ ಬಿಗ್ ಬಾಸ್.
ಹಾಂ, ಹನುಮಂತ ಬಂದಿಂದ ನೋಡಾಕ್ ಕುಂತ. ಹಾಂ, ನೋಡಾಕ
ಯಾರ್ ವಿನ್ ಆಗ್ಬೋದ್ರಿ ನಿಮ್ ಪ್ರಕಾರ ಬಿಗ್ ಬಾಸ್ ಅಲ್ಲಿ? ಯಾರ್ ಗೆಲ್ಬೋದು?
ಹನುಮಂತ ಗೆಲ್ತಾನ.
ಹನುಮಂತ್ ಗೆಲ್ತಾನ?
ಭಾಳ ಚಲೋ ಅದಾನ್ರಿ ಅವನು.
ಹಾ
ನೋಡಕ್ಕೆ ಮಾತ್ರ ಎಷ್ಟು ಮುದ್ದವಾಗಿ ಅದಾನ ಅವ.
ಹಾ
ಏನು ಗೊತ್ತಿಲ್ಲ ಅನ್ನಂಗೆ ಅದಾನ ಅವನು.
ಹ್ಮ್
ಏನು ಗೊತ್ತಾ ಇಲ್ಲ ಅನ್ನಂಗೆ ಎಲ್ಲಾರನ್ನೂ ನಗಸ್ತಾನ.
ಹ್ಮ್ ಹಾ
ಆ ಕುರುಬನ್ ರಾಣಿದು ಹಾಡು ಹೇಳಿದ್ ನೋಡ್ರಿ ನಿನ್ನೆ, ಹೋಸ್ರು ಕುಂತಾರ ನಿಂತಾರ ಎಲ್ಲಾರು ನಕ್ರು.
ಹಾ ಹಂಗಾದ್ರೆ ದಿನಾ ನೋಡ್ತೀರಿ ಬಿಗ್ ಬಾಸ್ ಅನ್ನ?
ಓ ನೋಡ್ಲಿಲ್ಲ ಅಂದ್ರೆ ಸಮಾಧಾನ ಆಗೋದಿಲ್ಲ. ಎರಡು ದಿನ ಟಿ ವಿ ಬಂದಿತ್ತು ನನಗೆ, ಮೊಮ್ಮಕ್ಕಳಿಗೆ ಬೇಯ್ದು ನಿನ್ನೆ ಟಿ ವಿಲ ಇದು ಹಾಕ್ಸೇನಿ.
ಹಾ ಹೌದ್ರಿ.
ಹ್ಞೂ
ಹಾ, ಮತ್ತೆ ಈಗ ಇಷ್ಟ ಅಕ್ಕನ್ರಿ ಹನುಮಂತ?
ಭಾಳ ಇಷ್ಟ ರೀ ನಮ್ಮ ಕರ್ ಹೌದು ಹೌದು ರೀ, ನಮ್ಮ ಡಿಸ್ಟಿಕ್ನವನ.
ಮತ್ತ ಹನುಮಂತ ಹಾವೇರಿನ ರೀ, ಹಾವೇರಿ ಅವನ, ನೀವು ಹಾವೇರಿ ರೀ.
ಹ್ಞೂ, ಹಾವೇರಿ ಅವನ.
ಹಾ ಹಾ, ಏನಂತ ಹಾರೈಸ್ತೀರಿ ನೀವು ಹನುಮಂತಗ?
ಹನುಮಂತ ಗೆದ್ದು ಬರಬೇಕು ನಮ್ಮ ಕರ್ನಾಟಕದಾಗ.
ಹ್ಮ್
ಇಲ್ಲಿ ಅವ ಅಂದ್ರೆ ನಮಗೂ ಹೆಮ್ಮೆ. ಅವನಂಗ ನಮ್ಮ ಮಕ್ಕಳು ಕಲಿತಾರ ಅವ್ನ ನೋಡಿ. ಇದೆಲ್ಲ ಓ ಗೆಲಿಬೇಕು ಗೆಲಿಬೇಕು ರೀ, ಭಾಳ ಗೆಲಿಬೇಕು.
ಒಟ್ಟು ಗೆಲ್ಲಿ ಅಂತ ಹಾರೈಸ್ತೀರಿ. ಗೆಲ್ತನ್ರಿ ಹಂಡ್ರೆಡ್ ಪರ್ಸೆಂಟ್. ಏನಾದ್ರೂ ಹನುಮಂತನ ಬಗ್ಗೆ ನೀವ್ ಹೇಳೋದಿತ್ತಂದ್ರೆ ಹೇಳ್ರಿ ನಮ್ಗೆ.
ಏನಿಲ್ರಿ, ಅವ್ನು ಗೆಲಿಬೇಕನ್ನೋದ ಆಸೆ ಭಾಳ. ಅವ್ನು ಗೆದ್ದು ಬರ್ಬೇಕನ್ನೋ ಆಸೆನ ಭಾಳ.
ಹ್ಮ್
ಎಷ್ಟು ಕಚ್ಚಾಡ್ತಾರ್ರಿ ಅವನ ಕೂಟ, ಅಷ್ಟು ಕಚ್ಚಾಡಿದ್ರು ಅವ್ನಿಗೇನು ಕೋಪ ಇರಲ್ಲ, ಸಿಟ್ಟ ಇರಲ್ಲ ಅವಂಗ.
ಹಾ ಹಾ ಹಾ
ಅವಂಗ ಒಟ್ಟ ಸಿಟ್ಟ ಇರಲ್ಲ ಮತ್ತು ನಕ್ಕೊಂತನ ಮಾತಾಡ್ತಿರ್ತಾನೆ.
ಅಕ್ಕಾರ ಬಿಗ್ ಬಾಸ್ ನೋಡ್ತೀರಿ?
ನೋಡ್ತೇವೆ ರೀ.
ನೋಡ್ತೀರಿ.
ಹ್ಞೂ,
ಆ ಬಿಗ್ ಬಾಸ್ ಒಳಗೆ ಯಾರು ಇಷ್ಟ ಆಕ್ಕಾರಿ ನಿಮಗೆ?
ಹನುಮಂತ ಅಣ್ಣಾರೇ ಸಾಕಾರ.
ಹನುಮಂತಣ್ಣರ್ ಇಷ್ಟ ಆಗ್ತಾರ್ರಿ.
ಹ್ಞೂ
ಹನುಮಂತಣ್ಣರ್ ಇಷ್ಟ ಆಗ್ಲೇಬೇಕಲ್ರಿ, ಯಾಕಂದ್ರ ಹಾವೇರಿಯವ್ರ ರೀ, ನೀವು ಹಾವೇರಿಯರ ಹೌದಿಲ್ರಿ?
ಹ್ಞೂ ರೀ. ಹ್ಞೂ, ಇಪ್ಪತ್ತು ರೂಪಾಯಿ ಚೀಟಿ.
ಆ ಆ, ಹೆಂಗ್ ಅನಸ್ತತ್ರಿ ಬಿಗ್ ಬಾಸ್ ಒಳಗ ಹನುಮಂತ ಆಟ ಆಡೋದು?
ಗೆದ್ದು ಬರಲಿ ಅಂತಂದು ಆಸೆ ರೀ.
ಆಶೆ ಮಾಡಿ ಗೆಲ್ತನ್ರಿ?
ಗೆಲ್ತಾರೆ.
ಗೆಲ್ತಾನ. ಚೆನ್ನಾಗ್ ಆಡ್ತಿದ್ದಾನ ಬಿಗ್ ಬಾಸ್ ಅನ್ನ?
ಹಾಂ, ಚೆನ್ನಾಗಿ ಆಡ್ತಾರೆ.
ಚೆನ್ನಾಗ್ ಆಡ್ತಾನ.
ಹಾಂ, ಗೆದ್ದು ಬರಲಿ ಅನ್ನೋದು ಆಸೆ ನಮ್ದು.
ಹಾ, ಗೆದ್ ಬಂದ್ರ ನಿಮ್ಮ ಹಾವೇರಿ ಜಿಲ್ಲೆಕ್ಕೂ ಏನೋ ಹೆಮ್ಮೆ ಸಿಗ್ತತಲ್ರಿ?
ಹೆಮ್ಮೆ ಅನ್ನಿಸ್ತದೆ.
ಹಾ, ಗೆಲ್ ಹ್ಮ್
ಹಾವೇರಿ ಜಿಲ್ಲೆದವ್ರು ನಾವು, ಹೆಮ್ಮೆ ಅನ್ನಿಸ್ತತೆ ಅವ್ರು ಗೆದ್ದು ಬರ್ಬೇಕು ಅನ್ನೋದು ಆಸೆ.
ಫ್ರೆಂಡ್ಸ್, ನಾವು ಇವತ್ತು ಹಾವೇರಿಗೆ ಬಂದಿದ್ವಿ. ಸಾಕಷ್ಟು ಹನುಮಂತನ ಅಭಿಮಾನಿಗಳು ನಮ್ ಜೊತೆ ಮಾತಾಡಿದ್ರು. ಅವನು ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ಲಿ ಅಂತ ಹೇಳಿ ಆಶಿಸಿದ್ರು. ಆ, ನಾವು ಕೂಡ ಹಾವೇರಿ ಜನತೆಯ ಪರವಾಗಿ ಹನುಮಂತ ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ಲಿ ಅನ್ನೋದು ನನ್ನ ಆಶಯ ಕೂಡ ಆಗಿದೆ. ಹನುಮಂತ ಬಿಗ್ ಬಾಸ್ ಅಲ್ಲಿ ಗೆದ್ದು ಬರ್ಲಿ. ಆಲ್ the best ಹನುಮಂತಣ್ಣ.